ಇವ್ರು ಹೇಳ್ತಿದ್ರು ಬೈದೆ ಶುರು ಮಾಡ್ತಾರಲ್ಲ ಮಾತು ಅಂತ ನಾನು ಒಂದು ಮಾತು ಬೈಸ್ಕೊಂಡಿದ್ದೀನಿ ಅದು ಬೈಗಳಂತರ ಇರಲ್ಲ ಚಿತ್ರ ಸಂಘದ ನಮ್ದು ಕಾಲ ಕಲಾವಿದರ ಸಂಘದಲ್ಲಿ ಒಂದು ಕಾರ್ಯಕ್ರಮ ನಾನು ಮಿತ್ರ ಅವರು ಊಟ ಮಾಡ್ದ ಕಚ್ಚಿ ಹೋಗ್ತಾ ಇದ್ವಿ ಅವ್ರು ಯಾರೋ ಹೇಳಿದ್ರು ಅಣ್ಣ ಅವ್ರು ಊಟನೇ ಮಾಡ್ತಾ ಊಟನೇ ಮಾಡಿಲ್ಲ ಅನ್ಬಿಟ್ಟು ಏಯ್ ತಬಲಾ ಅವನ ಕರಿಯ ಕುಳ ಪರವಾಗಿ ಹೋಗ ಊಟ ಮಾಡ್ಕೊಂಡವ್ರ ಮುಚ್ಕೊಂಡ್ರು ನಾವು ಏನು ಮಾತಾಡ್ಲಿಲ್ಲ ಇಲ್ಲಿ ಬರೀ ತರ ಸೈಡಲ್ಲಿ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬರೋವಾಗ ಒಂದು ನಮಸ್ಕಾರ ಮಾಡೋದು ನೋಡಿ ಕಲ್ಮಶ ಇಲ್ಲ ಹೃದಯ ಅದು ಅದಕ್ಕೆ ಹೃದಯ ಚೆನ್ನಾಗಿದ್ರೆ ಬೆಳೆ ಚೆನ್ನಾಗಿರುತ್ತೆ ಅಂತ ಭೂಮಿ ಚೆನ್ನಾಗಿಟ್ಕೊಳ್ಬೇಕು ಮನುಷ್ಯ ಅದಕ್ಕೆ ಅವರೆಲ್ಲರೂ ಎಲ್ಲರೂ ನನ್ನ ಪಲ್ ಉಳಿದಿದ್ದಾರೆ ಅದಾದ ಮೇಲೆ ನಮ್ಮ ಈ ಚಿತ್ರಕ್ಕೆ ನಿರ್ಮಾಣಕ್ಕೆ ಸಪೋರ್ಟ್ ಮಾಡಿದಂತಹ ಕೆ ಆರ್ ಎಸ್ ಪ್ರೊಡಕ್ಷನ್ಸ್ ಅಂತ ಹೇಳಿ ನಾಲ್ಕು ಜನ ಸ್ನೇಹಿತರು ಅಂದ್ರೆ ನಾನೇನು ದುಡ್ಡು ಹಾಕ್ಲಿಲ್ಲ ಬರವಣಿಗೆ ಮತ್ತು ವರ್ಕಿಂಗ್ ಪಾರ್ಟ್ನರ್ ತರ ಕೆಲಸ ಮಾಡಿದೆ ಅವರು ನಾವು ಯಾರು ಕಾಣಿಸ್ಕೊಳಕ್ ಆಗಲ್ಲ ಎಲ್ಲ ದೂರ ದೂರ ಇದ್ದೀವಿ ನಿನ್ನ ಮುನ್ನ ಮುಂದಾಳತ್ವದಲ್ಲಿ ನಡೀಲಿ ಅಂತ ಹೇಳಿ ನನ್ನನ್ನು ಮುಂದೆ ಬಿಟ್ರು ಇಬ್ಬರು ಬಂದಿದ್ದಾರೆ ಬನ್ನಿ ವೇದಿಕೆ ಮೇಲೆ ಅಂದರೆ ಹಿಂಗೆ ಅಂತಾರೆ ಅದು ಯಾಕೆ ಅಂತ ಗೊತ್ತಿಲ್ಲ ಕರಿಲ್ಲ ಅಂತ ಬೇಡ ಅವರು ಆ ನಾಲ್ಕು ಜನ ಅವ್ರ ಮೂರು ಜನ ಸೇರಿ ನಮ್ಗೆ ಸಪೋರ್ಟ್ ಮಾಡಿದ್ರಿಂದ ನಾಗೇಶ್ ನಾವು ಕರೆಯೋದು ಅಥರ್ವ ಆರ್ಯ ಅವರ ಸಿನಿಮಾ ಹೆಸರು ನನ್ನ ಅವರ ಒಡನಾಟ ಹದಿನಾರು ವರ್ಷದಿಂದ ನನ್ನ ಸ್ಕ್ರಿಪ್ಟಲ್ಲೆಲ್ಲ ಅವರು ಜೊತೆಯಲ್ಲಿ ಇರ್ತಾ ಇದ್ರು ಸೊ ಇದ್ಯಾವುದೊಂದು ಥ್ರೆಡ್ ಈ ಥರ ಇದೆ ನೋಡಿ ಏಣ ಹಾಗೆ ಅಂತ ಬಂದಾಗ ಹುಡುಕಾಟದಲ್ಲಿ ಇದ್ವಿ ಹೀಗೆ ಸ್ನೇಹಿತರೆಲ್ಲ ಸಿಕ್ಕಿ ಇವತ್ತು ಒಂದು ಸಿನಿಮಾ ಆಗಿದೆ ಇದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ನಮಗೆ ನನ್ನ ಭಾವ ಪ್ರೇಮ್ ಸಾರ್ ನಾವು ಭಾವ ಅಂತಲೇ ಪ್ರೀತಿಯಿಂದ ಮಾತಾಡ್ಸೋದು ನಾನು ಹೋಗಿ ಹೇಳಿದೆ ಈ ಥರ ಒಂದು ಮಾಡ್ತಾ ಇದ್ದೀವಿ ಸಿನಿಮಾ ನೋಡಿ ಭಾವ ಈಗ ಅದಕ್ಕೆ ನೀನು ಇಷ್ಟೊಂದೆಲ್ಲ ರಿಕ್ವೆಸ್ಟ್ ಮಾಡಬಾರ್ದು ಭಾವ ಡೇಟ್ ಹೇಳಬೇಕು ಅಂದರು ತುಂಬ ಥ್ಯಾಂಕ್ಸ್ ನಿಜವಾಗ್ಲೂ ಯಾಕೆಂದರೆ ಇವತ್ತು ನೀವೆಲ್ಲ ಬಂದಿರೋದು ನಮಗೆ ಎಷ್ಟು ಖುಷಿ ಆಗ್ತಾಯಿದೆ ಅಂತಂದರೆ ಹೊಸ ಪೀಳಿಗೆ ನೋಡಿ ನಾಲ್ಕು ಜನ ಸಿಂಗರ್ಸು ಹೊಸಬರು ನಮ್ಮ ಆಕಾಶು ಅವರು ಇನ್ನೂ ಕಾಣಿಸ್ಕೊಂಡಿಲ್ಲ ಅಷ್ಟೇ ಕೆಲಸ ಆಳಿದೆ ಪರ್ಜೆಯೇ ಹೊಸದು ನನ್ನ ಕವಿವರಿಗಳು ಎಲ್ಲ ಬಂದಿದ್ದಾರೆ ಕವಿ ಸರ್ ಬಂದವರೇ ಆ ನಾಲ್ಕು ಜನ ಯಾರಿಗೆ ನಾನು ಫೋನ್ ಮಾಡಿದ್ರು ಬನ್ನಿ ಏನು ಅದೇನು ಹೇಳಿ ನನಗೆ ವಿಷಯ ಹೇಳಿ ಡೈರೆಕ್ಟರ್ ಕಲೆ ಹೇಳಿಸಿ ಅಂದರೆ ಹೊರತು ಯಾರೂ ಹಣಕಾಸಿನ ಬಗ್ಗೆ ಮಾತಾಡಲಿಲ್ಲ ಅವರೆಲ್ಲರೂ ನಮ್ಮ ನಮ್ಮಲ್ಲಿಟ್ಟಿರೋ ಪ್ರೀತಿಗೆ ನಾನು ಚಿರಗುಣಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಎಲ್ಲರೂ ನೆಕ್ಸ್ಟು ನಮ್ಮ ಟೀಮು ನಮ್ಮ ಡಿಒ ಪಿ ಅವರು ಅವರು ಮಾತಾಡಲ್ಲ ಜಾಸ್ತಿ ಈರೋಣ ಹತ್ರನ ಮಾತಾಡ್ತಿದ್ರನಲ್ಲ ಅಲ್ಲ ಯಾರು ಹೇಳಿದಪ್ಪ ನಾನು ನೋಡಿಲ್ಲ ಏನಮ್ಮ ಯಾಕೋ ಅಡ್ಡ ಇಟ್ಕೊಂಡ್ರೆ ಇಲ್ವಾ ಸರಿ ನಾವು ಕಾಲ ಇಳಿತಿದ್ವಿ ಅಲ್ಲಿ ಶೂಟಿಂಗಲ್ಲಿ ಅದಕ್ಕೆ ಹೇಳಿದೆ ಅವ್ರ ಟೀಮು ಆ ರಾಜು ಮತ್ತು ಇವರ ಸಂಗಡಿಗರು ಯಾರು ಹೇಳಿದ್ರು ಎಲ್ಲರೂ ನಮಗೆ ಸಮಯದ ಬಗ್ಗೆ ಆಗಲಿ ಏನು ಯಾವುದು ಒತ್ತಡ ಕೊಟ್ಟಿಲ್ಲ ನಮಗೆ ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಿ ಇಡೀ ನಿಮ್ಮ ತಂಡಕ್ಕೆ ಧನ್ಯವಾದಗಳು ಸರ್ ನಮ್ಮ ಟೀಮ್ ಹುಡುಗರು ಎಲ್ಲ ನಿಂತಿದ್ದಾರೆ ಇಲ್ಲಿ ಸಪೋರ್ಟರ್ಸ್ ಅಸೋಸಿಯೇಟು ಅಷ್ಟೆಂಟ್ ಡೈರೆಕ್ಟರ್ಗಳೆಲ್ಲ ಎಲ್ಲರ ಸಹಾಯದಿಂದ ಒಂದು ಕೆಲಸ ಆಗಕ್ಕೆ ಸಾಧ್ಯ ಆದ್ರಿಂದ ನಿಮ್ಮೆಲ್ಲರಿಗೂ ಮತ್ತೆ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ ಸುಮಾರು ಜನ ಹಾರೈಸೋದಕ್ಕೋಸ್ಕರ ಪರಿಚಯ ಇಲ್ಲವರು ಪರಿಚಯ ಇರೋರು ಸ್ನೇಹಿತರ ಜೊತೆ ಬಂದಿರೋರು ಎಲ್ರಿಗೂ ನಮ್ಮ ತಂಡದ ಪರವಾಗಿ ಧನ್ಯವಾದ ಹೇಳ್ತೀನಿ ಅಪ್ಪ ಅಮ್ಮ ನಂಬಿಕೆ ಅಂತೆ ತಾಯಿ ಸಮಾನ ನಂಬಿಕೆ ತಾಯಿ ಸಮಾನ ಅಂತ ಅಪ್ಪ ಧೈರ್ಯ ಹೋಗ ನಾನು ಇದ ಅಂತ ಹೇಳ್ತಾರೆ ಅಪ್ಪನ ಬಗ್ಗೆ ಮಾತಾಡೋದು ಅಂದ್ರೆ ಅದು ಅಪಾರ ಮಾತಾಡೋದು ತುಂಬಾ ಕಷ್ಟ ತುಂಬ ತೂಕದ ಪದ ಅದು ನನ್ನ ಗುರುಗಳು ಹೇಳ್ತಾ ಇದ್ರು ಚಿಕ್ಕ ಚಿಕ್ಕ ಪದಗಳು ಯಾವ್ದು ಇರುತ್ತೆ ಅದು ವೆಯ್ಟ್ ಜಾಸ್ತಿ ಅಂತ ಕಾಸು ಅದರಿಂದ ಹೋದ್ರೆ ಸುಖ ಕಳ್ಕೊಂಡ್ಬಿಡ್ತೀವಿ ಅಪ್ಪ ತೂಕದ ವಾಸ್ತು ಅಮ್ಮ ತೂಕ ಆಕಾಶ ಈ ಚಿಕ್ಕ ಅಕ್ಷರಗಳಿದ್ದಾಗ ಅವ್ನೋ ಎರಡು ಅಕ್ಷರ ಅಂತ ಅನ್ಕೋಬಹುದು ಅದ್ರ ಮಹತ್ವ ತುಂಬ ಇರುತ್ತೆ ಆ ಬೀಜಾಕ್ಷರಗಳು ತುಂಬ ಪರ್ ಪವರ್ಫುಲ್ ಆಗಿರುವಂಥವು ಹಬ್ಬ ಅಂದರೆ ತೂಕ ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ ನನ್ನ ತಂದೆ ನಾನು ಚಿಕ್ಕದೊಂದು ಒಡ್ಡನಾ ಆಟ ಹೇಳ್ತೀನಿ ನಮ್ಮ ತಂದೆ ದಬಲ ನೋಡ್ಸೋವಾಗ ನಾನು ಎದುರುಗಡೆ ಕುತ್ಕೊತಾ ಇದ್ದಂತೆ ಏನು ದೊಡ್ಡ ಮನುಷ್ಯನ ಥರ ತಳ ಹಾಕ್ಕೊಂಡು ಏ ಅವನ ಕೈ ತಾಮ್ರದ ಬಿಂದಿಗೆ ಕೊಡಿ ತಲೆ ಆಳಾಡ್ಸ್ಬಿಡ ಎಲ್ಲ ಹಿಂಗಾರ್ದು ಡಬಲ್ ಇಷ್ಟ ಆಗ್ತಾನೆ ಕಡೆ ಗ್ಯಾರಂಟಿ ಅವನು ಇವನು ಒಳ್ಳೆ ಗುರುಗಳ ಹತ್ರ ಸೇರಿಸ್ಬೇಕು ನನ್ನ ಹತ್ರ ಕಲಿಯಲ್ಲ ಈ ತೀಟೆ ಜಾಸ್ತಿ ಇದು ಅಂತ ಏನೇ ಆದರೂ ಅವರ ಹಾರೈಕೆ ನಮಗಿದ್ದೇ ಇರುತ್ತೆ ಎರಡನೇದು ಏನು ಅಂದರೆ ನಮ್ಮ ತಂದೆ ನಮ್ಮ ಸುತ್ತಿನಲ್ಲಿ ಇರಲಿ ಪೌರಾಣಿಕ ನಾಟಕದ ಮಾಸ್ಟರ್ ತಬಲಾ ಮಾಸ್ಟರ್ ಯಾರು ಇರಲಿಲ್ಲ ಅಲ್ಲಿ ಇವರೇ ಜೊತೆಗೆ ನಂದಾದೀಪ ಯಾವಾಗ ತೂಪ್ತಾರೆ ನನಗೆ ದೀಪದಲ್ಲಿ ಎಣ್ಣೆ ಇರಲೇಬೇಕು ಇಲ್ಲಾಂದ್ರೆ ಸಾಂಗೆ ಕಟ್ಟು ಅಲ್ಲ ನನಗೆ ಹೆಮ್ಮೆ ಇದೆ ಅದ್ರ ಬಗ್ಗೆ ಯಾಕೆ ಅಂದ್ರೆ ತುಂಬ ಒಳ್ಳೆ ಹೆಸ್ರು ಮಾಡಿದರು ನಮ್ಮ ಸುತ್ತಿನಲ್ಲಿ ಅವ್ರು ಎಷ್ಟು ಮುಂಗೋಪ ಅಂದ್ರೆ ಸ್ಟೇಜ್ ಮೇಲೆ ಯಾರನ್ನ ಕೆಡ್ದಾಗ ಆಡ್ತಿದೆ ಅದು ಯಾರು ಸಿಕ್ಲಿಲ್ಲ ನಾವು ನಿಮಗೆ ಲೈ ಅನ್ನೋರು ಆ ಬೈಕ್ ಆದರೂ ಚಮಕ ಆಡ್ಲಿ ಅಂತ ಆ ನಂದಾದೀಪ ಜ್ಯೋತಿನ ಮೈ ಮೇಲೆ ತಗೊಂಡೆ ನೋಡೋಣ ಅಂತ ಒಂದ್ಸರಿ ಕೃಷ್ಣ ಸಂಧಾನ ಅಂತ ಒಂದು ಆಸೆ ನಾಟಕ ನಾನು ಸೈಡ್ ಕೂತ್ಕೊಂಡು ತಬಲಾ ನೋಡಿಸ್ತಿದ್ದೆ ಎಲ್ಲರೂ ಕ್ಲಾಸ್ ತಗ್ತಾರೆ ಕಲಾವಿದರು ಕುಡಿದು ಬಿಟ್ಟು ತಬಲಾ ಬಾರ್ಸಕ್ ಬಂದವರು ಎಷ್ಟು ತೊಂದರೆ ಕೊಡ್ತಾರೆ ನಾಟಕದಲ್ಲಿ ಅದನ್ನ ನಾನು ಕಂಡ ನೋಡಿದ್ದೀನಿ ಸುಮ್ಮನೆ ನೋಡೋಣ ಅನ್ಬಿಟ್ಟು ಒಂದ್ಸರಿ ಮೈ ಮೇಲೆ ತಗೊಂಡೆ ಅದು ಸಾವಿರದ ಏಳ್ನೂರ ಅರವತ್ತೆಂಟು ಶೋ ಆಯ್ತು ಆ ಕೃಷ್ಣ ಸಂಧಾನ ನಾಟಕದಲ್ಲಿ ನನ್ನ ನಾಗಾಭರಣ ಅವರು ಹಿಂದೆ ಕೂತು ನೋಡಿ ಗ್ರೀನ್ ರೂಮ್ ಬಂದವನ ಯಾರೋ ಕುಡ್ಕೊಂಡು ಪಾತ್ರ ಮಾಡಿದ್ದ ಹುಡುಗ ಬರೋಲ್ಲ ಅಲ್ಲೆಲ್ಲ ಬಂದು ಸಹ ನಾಗಭರಣ ಕರಿತಾವ್ ಕಣೋ ನಿನ್ನ ಅಂದರು ನಾನು ಯಾವ ಆಭರಣನ ಕದ್ದಿಲ್ಲ ನಾನು ಆಭರಣ ಅನ್ಕೊಂಬಿಟ್ಟೆ ನ್ಯಾಷನಲ್ ಅವಾರ್ಡ್ ವಿನ್ನ ಡೈರೆಕ್ಟರ್ ಕಣೋಗಿ ಹೋಗಿ ಕರಿತವ್ರು ಹೋಗೋ ಹೋಗಿ ನಮಸ್ಕಾರ ಮಾಡಿದೆ ಚೆನ್ನಾಗಿ ಮೇಂಟೈನ್ ಮಾಡ್ದೆ ಗಣ್ಯ ಎರಡೂ ಬರೋವರು ಕುಡ್ದೋ ನನಗೆ ಗೊತ್ತಿದೆ ಯಾವ ಊರು ಅಂತೆಲ್ಲ ಕೇಳಿ ಸಂಕ್ರಾಂತಿ ಅಂತ ಸೀರಿಯಲ್ ಮಾಡ್ತಾ ಇದ್ರೆ ನೀನೇ ಪಾಟ್ ಮಾಡಬೇಕು ಅಂತ ಕರ್ಕೊಂಡೋಗ್ರು ಈಗ ಅವರು ನನಗೆ ಅಪ್ಪಿಸ್ತಾನೆ ಕಲೆನ ಗುರುತುಗೆ ಅದಿದೆಯಲ್ಲ ಯಾವುದೋ ಒಂದು ವಸ್ತು ಚೆನ್ನಾಗಿದೆ ಅಂತ ಹೇಳಿದಾಗ ಒಬ್ಬ ಮನುಷ್ಯ ಚೆನ್ನಾಗಿದ್ದಾನೆ ಮನುಷ್ಯ ಚೆನ್ನಾಗಿ ಹಾಡ್ತಾನೆ ಮ್ಯೂಸಿಕ್ ಮಾಡ್ತಾರೆ ಆಕಾಶ ಹೇಳಿದಾಗೆ ಚಿಕ್ಕ ಹುಡುಗ ಕೀಬೋರ್ಡ್ ಎತ್ಕೊಳ್ಳೋಕಾಗ್ತಿರ್ಲಿಲ್ಲ ಅವ್ರಿಗೆ ಹೆಂಗೆ ಬರೋರು ನಮ್ಮ ಜೊತೆಲಿ ನಾನು ಅವತ್ತು ಹೇಳಿದ್ದೆ ಇದು ಒಳ್ಳೆ ಸಸಿ ಮರವಾಗಿ ಬೆಳೆಯುತ್ತೆ ಅಂತ ಇವತ್ತು ನನ್ನ ಕಡೆಯಿಂದಲೇ ಒಂದು ಆರು ಸಿನಿಮಾ ಮಾಡಿರ್ಬೋದಾಗಲಿ ಅವರು ಹೌದಪ್ಪ ಇನ್ನು ಚೆನ್ನಾಗಿ ಬೆಳೀತೀರಿ ಯಾರಿಗೆ ಕಲೆ ಬಗ್ಗೆ ಶ್ರದ್ಧೆ ಇರುತ್ತೆ ದೊಡ್ಡವ್ರ ಬಗ್ಗೆ ನಂಬಿಕೆ ಇರುತ್ತೆ ಅವರ ಆಶೀರ್ವಾದನ ಬಯಸ್ಕೊಂಡ್ರು ಯಾರು ಏನೂ ಆಗಿಲ್ಲ ಇಲ್ಲಿವರೆಗೂ ಎಲ್ಲರೂ ಚೆನ್ನಾಗಿದ್ದಾರೆ ಸೊ ಈ ವೇದಿಕೆ ಮೇಲೆ ಇಷ್ಟೊಂದು ಜನ ನಿಮ್ಮನ್ನು ಬಂದು ಹರಿಸಿದ್ದಾರೆ ನಿಮ್ಮನ್ನೆಲ್ಲ ನಮಗೆಲ್ಲ ಆಶೀರ್ವಾದ ಮಾಡಿದ್ದಾರೆ ಎಂದು ನಮ್ಮ ಪುಣ್ಯವಂತರೆ ಎಲ್ಲರಿಗೂ ಈ ಕಥೆ ಬಗ್ಗೆ ಏನು ಹೇಳೋದು ಅದು ಹೇಳದಲ್ಲ ಅಪ್ಪ ತೂಕ ಜಾಸ್ತಿ ಮಾತಾಡೋಕ್ಕಾಗಲ್ಲ ನಮಗೆ ಹಿಂಸೆ ಆಗ್ತದೆ ಅವನ ಆಶೀರ್ವಾದ ಇಲ್ಲದೆ ಯಾವುದೂ ಆಗೋದಿಲ್ಲ ಆದ್ದರಿಂದ ಇವತ್ತು ಅಬ್ಬಿ ಸಾರ್ ಬಂದು ನಮಗೆ ನಮ್ಮ ಅರ್ಜುನ್ ಸಾರು ಪ್ರೇಮ್ ಸಾರು ಇವರೆಲ್ಲ ಬಂದು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಅಂಬರೀಷ್ ಅಣ್ಣನೇ ಬಂದು ನಮ್ಗೆ ಆಶೀರ್ವಾದ ಮಾಡಿದಂಗೆ ಸರ್ವಾಗಲ್ಲ ತುಂಬಾ ಇಡೀ ತಂಡದ ಪರವಾಗಿ ನಾನು ಧನ್ಯವಾದಗಳು ಹೇಳ್ತೀನಿ ಆರ್ ಎಸ್ ಪ್ರೊಡಕ್ಷನ್ಸ್ನ ನಮ್ಮ ಸಹಪಾಠಿಗಳಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ ಯಾಕೆಂದ್ರೆ ಅವರು ಏನು ನಮ್ಮೇಲೆ ನಂಬಿಕೆ ಇಟ್ಟು ಮಾಡಿ ಒಂದು ಸಿನಿಮಾ ಅಂತ ಕೊಟ್ಟಿದ್ದಾರೆ ಇವತ್ತು ಮುಚ್ಚಟವಾಗಿ ಸಿನ್ಮಾ ಬಂದಿದೆ ನಿಮ್ಮೆಲ್ಲರ ಆಶೀರ್ವಾದ ಇದೆ ಇದೇ ರೀತಿ ಪತ್ರಕರ್ತರು ನಿಮಗೆ ಬಂದಿರುವಂತ ಸ್ನೇಹಿತರು ಎಲ್ಲರ ಆಶೀರ್ವಾದ ಇರಲಿ ಕವಿರಾಸ ಎಲ್ಲ ಕವಿಗಳ್ನೂ ಕರೆದಿದ್ವಿ ಯಾಕೆಂದ್ರೆ ಎಲ್ಲರೂ ಆರ್ಟಿಸ್ಟ್ಗಳನ್ನೇ ಕರೆದು ಕರೆದು ಪರಿಚಯ ಮಾಡಿಸ್ತಾರೆ ಟೆಕ್ನಿಷಿಯನ್ಸ್ ಗೊತ್ತೇ ಇರಲ್ಲ ಯಾರು ಕೆಲಸ ಮಾಡಿದ್ರು ಕೋರಸ್ ಯಾರು ಆಡಿದ್ರು ಸಿಂಗರ್ ಯಾರು ಅಂತ ಗೊತ್ತಿರಲ್ಲ ಆ ಉದ್ದೇಶಕ್ಕೆ ಈ ವೇದಿಕೆಯನ್ನು ನಾವು ಈ ಥರ ಮಾಡಿದ್ವಿ ತುಂಬಾ ಸಂತೋಷ ಯಾರ್ಯಾರು ಬಂದಿದ್ರು ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸ್ತೀನಿ ನಿರ್ದೇಶಕರ ನನ್ನ ಮಾತು ಮುಂದುವರಿಸ್ತಾರೆ ಬನ್ನಿ ಥ್ಯಾಂಕ್ ಯು ತಬ್ಲಾ ನಾಣಿ ಸರ್ ಅದರ ವಾರಿ ಅರ್ದಯ ಮಾಡಿ ವೇದಿಕೆಗೆ ಬರಬೇಕು ಸರ್ ಇಟ್ ಟು ಬಿ ಕಂಟಿನ್ಯೂ ಇದೀಯಾ ಇಲ್ಲ ಅವ್ರಿಗೆ ಇದು ತುಂಬಾ ಒಳ್ಳೆ ಕಂಟೆಂಟ್ ಸಿನಿಮಾ ಇದು ಅದನ್ನ ಬಿಟ್ಬಿಟ್ರೆ ಚೆನ್ನಾಗಿರಲ್ಲ ಸಿನಿಮಾ ನೋಡಲಿ ಅಂತ ಒಂದು ಆಸೆ ಅಷ್ಟೇ ನನಗೆ ಓಕೆ ಎಸ್ ಥ್ಯಾಂಕ್ ಯು 나ಣಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ